ನಮಸ್ತೆ. ಶ್ರಾವಣ ಮಾಸ ಇದು ಭವ್ಯಕಾಲ, ದಿವ್ಯಕಾಲ, ಪರ್ವಗಳನ್ನು ಹೊತ್ತು ತರುವಂಥ ಪೂಜ್ಯ ಕಾಲ, ಪವಿತ್ರ ಕಾಲ. ಈ ಮಾಸವನ್ನು ನಮ್ಮ ಹಿಂದೂ ಧರ್ಮದವರು ಬಹಳ ಭಯ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಈ ಮಾಸದಲ್ಲಿ ಏನೇನೆಲ್ಲ ದುರು ಆಚಾರ ದುರಾಚಾರಗಳಿರ್ತಾವಲ್ಲ ಎಲ್ಲವನ್ನೂ ಬಿಟ್ಟು ಸುವಿಚಾರಿಗಳಾಗಿ ಒಳ್ಳೆಯ ಮಾರ್ಗದೊಳಗೆ, ಸನ್ಮಾರ್ಗದೊಳಗೆ ನಡೆಯೋಕೆ ಒಂದು ತಿಂಗಳುಗಳ ಕಾಲ ಪ್ರಯತ್ನ ಪಡೋದೊಂದು ಹೆಮ್ಮೆಯ ಸಂಗತಿ ಅಂತಲೇ ಹೇಳ್ಬೋದು. ಪುರಾಣ, ಪುಣ್ಯಕಥೆಗಳು, ಪ್ರವಚನ, ಹಾಗೆ ಸತ್ಸಂಗಗಳನ್ನು ಮಾಡುವಂಥ ಒಂದು ಪವಿತ್ರವಾದ ಕಾಲ ಅಂತ ನಂಬಲಾಗಿದೆ ನಮ್ಮ ಹಿಂದೂಗಳ ಶಾಸ್ತ್ರದ ಪ್ರಕಾರ. ಎಲ್ಲ ಕಾಲವೂ ಪವಿತ್ರನೇ, ಆದರೆ ಇದೊಂದು ವಿಶೇಷವಾಗಿ ಯಾಕಂದರೆ ಮಳೆಗಾಲ ಮಳೆಗಾಲ ಬಹಳ ಭರ್ಪೂರಾಗಿ ಮಳೆ ಬರುವಂಥ ಸುಖೋಷ್ಣವಾದಂಥ, ಶೀತೋಷ್ಣವಾದಂಥ, ಆಹ್ಲಾದಕರವಾದಂಥ ಕಾಲ ಇದು. ಈ ಕಾಲದೊಳಗೆ ಮನುಷ್ಯನ ಮನಸ್ಸು ಕೂಡ ಪ್ರಫುಲ್ಲವಾಗಿರ್ತದೆ, ಆಹ್ಲಾದಮಯವಾಗಿರ್ತದೆ. ಭೂತಾಯಿ ಕೂಡ ಹಸಿರುಡುಗೆ ಉಟ್ಟು ಹಸಿರನ್ನು ಮೈತುಂಬ ಹೊದ್ಕೊಂಡು ಕಂಗೊಳಿಸುವಂಥ ಕಾಲ ಇದು. ಏನು ಬಿತ್ತಿದಂಥ ಕಾಳುಗಳು ಮೊಳಕೆಗಟ್ಟಿ ಸ್ವಲ್ಪ ಸ್ವಲ್ಪ ಸಸಿಗಳು ಮೇಲೆತ್ತರಕ್ಕೆ ಬಂದು ಇಷ್ಟು ನಯನ ಮನೋಹರವಾಗಿ ಕಾಣ್ತಾಳೆ ಭೂತಾಯಿ. ಇಂಥ ಒಂದು ಪರ್ವಕಾಲದೊಳನ್ನು ನಮ್ಮ ಜನರು ಹೇಗೆ ಆಚರಣೆ ಮಾಡ್ತಾರೆ, ಮೂಢಾಚರಣೆಗಳೆಷ್ಟು, ಅವರ ನಂಬಿಕೆಗಳೆಷ್ಟು, ಒಂದೊಂದು ಹೇಳೋಕ್ಕೆ ಹೋದರೆ ಮೋಜು ಅನ್ನಿಸ್ತದೆ ಇದು. ಈ ನಾಗರ ಪಂಚಮಿಗೆ ಹಾಲೆರೆಯೋದು, ಏನು ಕಲ್ಲು ನಾಗರಿಗೆ ಹೋ ಎಲ್ಲೆಲ್ಲೋ ಹುಡ್ಕೊಂಡು ಹೋಗಿ ಹಾಲೆರೆದು ಬರ್ತಾರೆ ಇವರು. ಎರಿಬಾರ್ದು, ಅದ್ರದ್ದು ಯಾಕೆ ಎರಿಬಾರ್ದು ಎಲ್ಲ ಹೇಳಿದ್ರು ಕೂಡ ಕೇಳಲ್ಲ ಜನ ಮಾತನ್ನು. ಏ ಹಿಂದೆಲ್ಲ ಆಚರಣೆ ಮಾಡ್ಕೊಂಡು ಬಂದಿದ್ದ ಪದ್ಧತಿ, ಅದನ್ನು ಬಿಟ್ಟರೆ ಮತ್ತೆ ನಮ್ಗೆ ಏನಾದರೂ ಕೆಡಕಾಗ್ತದೆ ಅನ್ನೋವಂಥ ಒಂದು ನಂಬಿಕೆ ಅವ್ರದ್ದು. ಏನು ಮಾಡಲಿಕ್ಕಾಗಲ್ಲ ಇವರ ನಂಬಿಕೆಗೆ. ಈ ಶ್ರಾವಣ ಮಾಸದೊಳಗೆ ನಾಗರ ಪಂಚಮಿ ಬರ್ತದೆ. ನಾಗರ ಪಂಚಮಿ ಅಂತಂದರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ವಿಶೇಷವಾದ ತಿಂಡಿ ತಿನಿಸುಗಳನ್ನು ಮಾಡುವಂಥ ಕಾಲ. ಎಷ್ಟು ಬಗೆಯ ತಿಂಡಿಗಳನ್ನು ಮಾಡ್ತಾರೆ ಈ ಕಡೆ ಅಂತಂದರೆ ಅವಕ್ಕೆ ಹೇಳೋಕ್ಕೂ ಸಾಧ್ಯ ಆಗಲ್ಲ ಬಿಡ್ರಿ. ಒಂದೊಂದು ಎಂಥ ಉಂಡೆಗಳು, ಎಷ್ಟು ನಮೂನಿ ಉಂಡೆಗಳು, ಚಕ್ಕುಲಿ, ಏನೋ ಕರ್ಚಿಕಾಯಿ, ಏನೇನೋ ಹೇಳೋಕ್ಕಾಗಲ್ಲ. ಅಷ್ಟೆಲ್ಲ ಯಾಕೆ ಮಾಡ್ತಾರೆ ಅಂತಂದರೆ ಇದು ಜೀರ್ಣಕ್ರಿಯೆಗೆ ಅತ್ಯುತ್ತಮವಾದಂಥ ಕಾಲ. ಊಟ ಮಾಡಿದ್ದೆಲ್ಲವನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ, ತಾಕತ್ತು ಶರೀರಕ್ಕೆ ಈ ಸಮಯದೊಳಗೆ ಬಂದಿರ್ತದೆ. ಮತ್ತು ಬೇಸಿಗೆ ಒಳಗೆ ಇವೆಲ್ಲ ತಿಂದರೆ ಅದೊಂದು ನಮಗೆ ಎಡವಟ್ಟು, ಪರಿಣಾಮನೇ ಕೆಟ್ಟಾಗಿ ಹೋಗ್ತದೆ. ಅದಕ್ಕೆ ಈ ಕಾಲಕ್ಕೆ ನಮ್ಮ ಹಿರಿಯರು ಬಹಳ ಜಾಣರು. ಯಾವ ಕಾಲಕ್ಕೆ ಏನನ್ನು ಸೇವಿಸಬೇಕು, ಏನನ್ನು ಸೇವಿಸಿದರೆ ಆರೋಗ್ಯಕ್ಕೆ ಹಿತ ಅನ್ನೋದನ್ನು ಬಹಳ ಕರಾರುವಕ್ಕಾಗಿ ಅಧ್ಯಯನ ಮಾಡಿ ಈ ಕಾಲದಲ್ಲಿ ಇದನ್ನೇ ತಿನ್ನಬೇಕು ಅಂತ ಮಾಡಿಟ್ಟಿರೋದು. ನಾ ನಮ್ಮ ನಾವೇನು ಮಾಡಿಬಿಡ್ತೀವಿ ಈಗ, ಎಲ್ಲ ಕಾಲಕ್ಕೂ ಕರಿದ ತಿಂಡಿಗಳು, ದಾಬಾ ಸಂಸ್ಕೃತಿ, ದಾಬಾಕ್ಕೆ ಹೋಗೋದು, ಹೋಟೆಲ್ಗೆ ಹೋಗೋದು, ಎಲ್ಲ ಏನೋ ಬೇಕಾಬಿಟ್ಟಿ ನಮ್ಮ ಆಹಾರ ವಿಧಾನ ಪದ್ಧತಿಗಳು ಈಗ.
ನೂರೆಂಟು ನಮೂನೆಯ ಪಾನೀಯಗಳನ್ನು ಸೇವಿಸ್ತಾ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು. ನಮಗೆ ಯಾಕೋ ಆರೋಗ್ಯದ ಸೆನ್ಸೇ ಇಲ್ಲ ಇತ್ತೀಚಿನ ಮಕ್ಕಳಿಗೆ. ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಈ ಎಲ್ಲ ಪದ್ಧತಿಗಳನ್ನು, ಇಂಥ ಪದ್ಧತಿಗಳನ್ನು ಆಚರಣೆ ಮಾಡಬೇಕು. ಇವೆಲ್ಲ ಕಲ್ಲು ನಾಗರಿಗೆ ಹಾಲೆರೆಯೋದು, ಏನೆಲ್ಲ ಮೂಢಗಳು ಮಾಡ್ತೀವಲ್ಲ, ಅದನ್ನು ಬಿಟ್ಟು ಇಂಥದ್ದನ್ನು ಮಾಡಿ ಆರೋಗ್ಯವನ್ನು ಕಾಪಾಡಿಕೊಂಡು ಒಳ್ಳೆ ದುಡಿಯುವ ದುಡಿಯುವ ಶಕ್ತಿಯಾಗಿ ರಾಷ್ಟ್ರಕ್ಕೆ ಬೆನ್ನೆಲುಬುಗಳಾಗಿ ನಿಂತರೆ ರಾಷ್ಟ್ರ ಸುಭಿಕ್ಷವಾಗ್ತದೆ, ಸಾಲಗಳಿಂದ ಮುಕ್ತ ಆಗ್ತದೆ. ನಾವು ಕೂಡ ನಮ್ಮ ಯಾರ ಹಂಗೂ ಇಲ್ಲದೇನೆ ಸ್ವಾಭಿಮಾನದ ಬದುಕನ್ನು ಬದುಕೋಕೆ ಸಾಧ್ಯ ಆಗ್ತದೆ. ಈ ಶ್ರಾವಣ ಮಾಸದೊಳಗೆ ದಿನ ದಿನಚರಿ ಒಂದಿಷ್ಟು ವಿಶೇಷವಾಗಿರ್ತದೆ. ಹೇಗೆ ಪ್ರತಿಯೊಬ್ಬರು ಏನು ಸ್ನಾನ ಮಾಡಲಾರ್ದವರು, ಎಂಟೆಂಟು ದಿನ ಸ್ನಾನ ಮಾಡಲಾರ್ದವರು ಇದ್ದಾರೆ ಇಲ್ಲಿ ನಮ್ಮ ಮಧ್ಯದೊಳಗೆ. ಯಾವುದೋ ಒಂದು ಜನಾಂಗನೇ ಅದು. ಎಲ್ಲರೂ ಎಲ್ಲರೂ ಏನು ಮಾಡ್ತಾರೆ, ಮಾರ್ನಿಂಗ್ ಬೆಳಿಗ್ಗೆ ಶುಚಿರ್ಭೂತರಾಗಿ ಹಣೆ ಮೇಲೆ ವಿಭೂತಿ, ಕುಂಕುಮ, ಏ ಹೂವು ಏನೆಲ್ಲ ಅದಾವಲ್ಲ ಒಳ್ಳೆಯ ಲಕ್ಷಣಗಳು, ಅವೆಲ್ಲವನ್ನು ಧರಿಸ್ಕೊಂಡು ಹೆಣ್ಮಕ್ಳಂತೂ ಇದೊಂದು ಸಂಭ್ರಮದ ಕಾಲನೇ. ಅವರು ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಹೋಗೋದು, ವಿಧ ವಿಧವಾದಂಥ ಅಲಂಕಾರ ಮಾಡಿಕೊಂಡು ಅದನ್ನು ನೋಡೋಕೆ ಕಣ್ಣಿಗೆ ಹಬ್ಬ. ಹಬ್ಬಗಳು ಬರೋದೇ ಎಲ್ಲರೂ ಸಂತೋಷವಾಗಿ ನಕ್ಕು ನಲಿದು ಒಂದಾಗಿ ಬೆರೆತು ಚೆಂದಾಗಿ ಬದುಕಲಿ ಅನ್ನೋ ಉದ್ದೇಶಕ್ಕೆ ಹಬ್ಬಗಳು. ಅಲ್ಲಿ ಹೋಗ್ಬಿಟ್ಟು ಪ್ರಾಣಿ ವಧೆ ಮಾಡಿದೆ, ನೈವೇದ್ಯ ಹಿಡಿದೆ, ಕುಂಕುಮಾರ್ಚನೆ ಮಾಡಿದೆ, ಅದು ಮಾಡಿದೆ, ಇವೆಲ್ಲ ನಮ್ಗೆ ಸುಮ್ಮನೆ ನಮ್ಮ ಟೈಮ್ ಪಾಸ್ ಆನಂದಕ್ಕೆ ಇವೆಲ್ಲವೂ ಆಗೋದು. ಯಾವ ವಿಶೇಷತೆಯೂ ಇಲ್ಲ. ಅದನ್ನೆಲ್ಲ ಬಿಟ್ಟು ನೀವು ಪಂಚಮಹಾಭೂತಗಳನ್ನು ಪೂಜೆ ಮಾಡಿರಿ. ಕಣ್ಣಿಗೆ ಕಾಣಿಸುವಂಥ ಆರಾಧ್ಯ ದೈವಗಳು ಸೂರ್ಯ, ಚಂದ್ರ, ಪಂಚಮಹಾಭೂತಗಳು, ಅವುಗಳನ್ನು ಪೂಜೆ ಮಾಡಿರಿ, ಅವುಗಳನ್ನು ಆರಾಧಿಸ್ರಿ. ಆರಾಧಿಸೋದಂದರೆ ಕುಂಕುಮ ಹಚ್ಚಿ ವಿಭೂತಿ ಬೆಳ ಏನು ವಿಭೂತಿ ಹಚ್ಕೊಂಡು ಉದ್ಬತ್ತಿ ಬೆಳಗೋದಲ್ಲ, ಅವುಗಳನ್ನು ರಕ್ಷಣೆ ಮಾಡಿಕೊಳ್ಳೋದು. ಏನದಾವಲ್ಲ ನಮ್ಮನ್ನು ರಕ್ಷಣೆ ಮಾಡುವಂಥ ಈ ತತ್ವಗಳು, ಅವುಗಳನ್ನು ರಕ್ಷಣೆ ಮಾಡ್ಕೋರಿ, ಪ್ರಕೃತಿಯನ್ನು ಹಸಿರಾಗಿ ಇಟ್ಕೋರಿ. ಆವಾಗ ನಮಗೆ ಭೂಮಿ ತಾಯಿ ಒಲಿತಾಳೆ, ನಮ್ಮ ಆರೋಗ್ಯ, ನಮ್ಮ ಜೀವನ ಎಲ್ಲವೂ ಸುಖಕರವಾಗಿ ಇರೋಕ್ಕೆ ಸಾಧ್ಯ. ಶ್ರಾವಣ ಮಾಸದ ಈ ಪುಣ್ಯ ಸಮಯ ಪ್ರತಿಯೊಬ್ಬರ ಬದುಕಿನಲ್ಲೂ ಸಂತೋಷವನ್ನು, ಆನಂದವನ್ನು, ನೆಮ್ಮದಿಯನ್ನು ತರಲಿ ಅಂತ ಹೇಳ್ತಾ thank you, ಧನ್ಯವಾದ.